ನಮಸ್ತೆ ಎಲ್ಲರಿಗೂ. ಈ ಒಂದು ಲೈವ್ನಲ್ಲಿ ನಾವು ಒಂದು ಏನು PMEGP scheme ಅಂತ ಏನಿದೆ, ಸೊ ಇದ್ರಿಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಮಾಹಿತಿನ ನಿಮಗೆ ಹಾಗೂ ಏನಾದರೂ ನಿಮ್ಮ ತೊಂದರೆ ಅಂದರೆ ಅದರಿಂದ ಏನಾದರೂ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಚರ್ಚೆ ಮಾಡೋಣ. ಸೊ ನಿಮ್ಮ ಏನಾದ್ರೂ ಕ್ವಶನ್ಸ್ಗಳಿದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ, ಅದನ್ನು ನಾನು ಹೇಳ್ತೀನಿ ಅದು ಏನಾಗಬೇಕಾಗುತ್ತೆ ಅನ್ನೋದನ್ನ. ಸೊ ನೀವು ವಿತಿನ್ ಏನು ನಿಮ್ಮ ಒಂದು ಸ್ಕೀಮ್ನ ಒಂದು ಅಪ್ಡೇಟ್ಸ್ ಏನಿರುತ್ತೆ ಅದಾಗ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಕಳೆದ ಒಂದು 5 ದಿವಸ 6 ದಿನ ಆಯಿತು. ಸೊ ಇಲ್ಲಿ ತನಕ ಯಾವುದೇ ರೀತಿ ಈ ಸ್ಕೀಮಲ್ಲಿ ಇನ್ನೂ ಅದನ್ನು ಫಾರ್ವರ್ಡ್ ಮಾಡಿಸೋಕೆ ನೀವು ಸಂಬಂಧಪಟ್ಟ ಇಲಾಖೆಗೆ ಹೋಗ್ತೀರಲ್ವಾ, ಈಗ KVIC ಆಗ್ಬೋದು, KVIB ಆಗ್ಬೋದು, DIC ಆಗ್ಬೋದು. ಸೊ ಇಲ್ಲಿ ನಿಮಗೆ ಇನ್ನೂ ಯಾವುದೇ ರೀತಿ ಬ್ಯಾಂಕಿಗೆ ಫಾರ್ವರ್ಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಅಂದರೆ ಮೇಂಟೆನೆನ್ಸಲ್ಲಿ ಇದೆ. ಸೊ ಇದನ್ನು ತಾವು ಚೆಕ್ ಮಾಡ್ಬೋದಾಗುತ್ತೆ. ಬಾಕಿ ಏನಾದರೂ ಕ್ವಶನ್ಸ್ಗಳು ತಮಗೆ ಸಂಬಂಧಪಟ್ಟಂಗೆ ಬೇಕಾಗಿದ್ದರೆ ನೀವು ಇಲ್ಲಿ ಅಪ್ಲೋಡ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇನ್ನೂ ಒಂದು ಇನ್ನೂ 3 ದಿನ, ಇನ್ನೂ 4 ದಿನ ಆಗ್ಬೋದು ಅನಿಸುತ್ತೆ. ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇನ್ನೂ ಬಿಟ್ಟಿಲ್ಲ. ಸೊ ಯಾಕೆ ಅಂತಂದರೆ ಮೇಂಟೆನೆನ್ಸ್ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಆಗಿದ ತಕ್ಷಣ ನಿಮಗೆ ನಾನೇ ಇಂಟಿಮೇಟ್ ಮಾಡ್ತಾರೆ ಏನು ಅಂತ. ಸೊ ಅಲ್ಲಿ ಫಾರ್ಮ್ ಹೋಗ್ತಾ ಇದ್ದೀನಿ ಅಂತಂದರೆ ನಿಮಗೆ ಅಲ್ಲಿ ಅವಕಾಶನೇ ಇರಲ್ಲ ಅಲ್ಲಿ ನಿಮಗೆ, ಅಂದರೆ ಅದೊಂಥರ ಬ್ಲ್ಯಾಂಕ್ ಬರುತ್ತೆ ನಿಮಗೆ. ಒಟ್ಟು ಏಪ್ರಿಲಿನ ನಂತರ ಕಾರ್ ಹಾಕೋದಕ್ಕೆ ನೀವು ಸೊ ಏಪ್ರಿಲ್ ಅಂತೆ ನೀವು ಅಪ್ಲಿಕೇಶನ್ ಹಾಕಿ. ಅಂತಂದರೆ ಈ ವೆಹಿಕಲ್ ಪಟ್ಟಂಗೆ ನಿಮ್ಗೆ ಏನಾಗುತ್ತೆ ಅಂತಂದರೆ, ಸೊ ಅಂದರೆ ಪ್ಯಾಸೆಂಜರ್ ಆಟೋ ಆಗಿರಬೇಕು. ಸೊ ಆಗುತ್ತೆ ಎಲ್ಲ ಬೋರ್ಡ್ ಆಗಿರಬೇಕು. ಇಷ್ಟು ಕಾರ್ಗೆ ನಿಮಗೆ ಇದರಲ್ಲಿ ಕೆಲವೊಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ PMEGPಗೆ ಸಂಬಂಧಪಟ್ಟಂತೆ. ಸೊ ಅದು ಬಿಟ್ಟು ಏನಾದರೂ ಮೀರಿ ಏನಾದರೂ ತಮ್ಮದು ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮೂಲಕ ಹೇಳಿ.